Hi friends, welcome back to our channel Ramya Mandya Hudugi Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಮಾರ್ನಿಂಗ್ ಮಾರ್ನಿಂಗ್ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ ಬನ್ನಿ. ತಗೋ.
ಏಯ್, ಅದು ಇದು ಮಾಡು. ಕಾಲ ಇಟ್ಕಲ್ಲ ಕಣ ಅವಳಿಗೆ.
ಇದು ಎಲ್ಲ
ಒಂದು ಫೋಟೋ ತೆಗಿ.
ಏನು ಮಾಡ್ತಾವ್ರೆ?
ಒಂದು ಫೋಟೋ ತೆಗಿ ಅಂತಾಳೆ.
ಎಲ್ಲ ಬಿಡಿಲ್ ಬ್ರೇಕು ಬೇಡ ನಂಗೆ.
ಬಿಡು, ಅವಳು ಎದ್ರುಕೋತಾಳೆ ಬಿಡು, ಬೇಡ.
ಹಂಗೆ ಸಾಕು.
ನಾನು ಹಿಡ್ಕೊತೀನಿ.
ಬಿಡು ಬಿಡು ಚಿನ್ನ.
ಹಂಗಾರೆ ನಂದೊಂದು ಫೋಟೋ ನಾನು ಎತ್ತಿರ್ತೀನಿ.
ಹಾಯ್ ಮಾಮ್ಜಿ.
ಸರಿ ಬಾ ಪಪ್ಪ, ಸರಿ ಬಾ. ಏನು
ಬಾರವ, ಆಯ್ತು, ಎರಡು ತೆಗ್ದಿದ್ದೀನಿ, ಬಾರವ.
ಲಾಕ್ ಆಗಿಲ್ಲ.
ಲಾಕ್ ಮಾಡಿಲ್ಲ ಕೀ.
ಹಿಡ್ಕೊಳ್ಳಿ.
ಬಿಡು.
ಲಾಕ್ ಎಲ್ಲ ಮತ್ತೆ ಹಿಡ್ಕೊಳ್ಳಿ.
ಆದ್ರೂ ಏನೋ ಕೂದಲು ಒಂಥರ ಚೆನ್ನಾಗೈತಿ ಇವಾಗ. ನೋಡು, ಅಲ್ಲಿ ಹೋದ್ರೆ ಚಿನ್ನು ಕೂದಲು ನೋಡು ಎಷ್ಟು ಸಾಫ್ಟ್ ಆಗೈತಿ ಇವಾಗಲ್ವಾ? ಹಾ.
ಏನು ಮಾಮ್ಜಿ ಸಮಾಚಾರ?
ಪಿಚ್ಚ ಬರ್ತದೆ.
ನಾಷ್ಟ ಆಯ್ತಾ?
ಈಗ ಒಂಚೂರು ಕೊಟ್ಬಿಟ್ಟು ಹೋದ್ರು ಕಣ.
ಏನು ಕೊಟ್ಟರು?
ಅದೇನು ಗೊತ್ತಿಲ್ಲ, ಏನಂತ ಗೊತ್ತಾಗ್ಲಿಲ್ಲಪ್ಪ.
ಹಾಂ,
ಪುಳಿಯೋಗರೆ.
ನಾಷ್ಟ ಮಾಡಿ ಏನು ನಾಷ್ಟ ಮಾಡಿದೆ ಏನು ಗೊತ್ತಾಗ್ಲಿಲ್ವಾ?
ಪುಳಿಯೋಗರೆ ಇರ್ಬೋದು ಮೋಸ್ಟ್ಲಿ.
ಹಾಂ,
ಮೋಸ್ಟ್ಲಿ ಪುಳಿಯೋಗರೆ ಇರ್ಬೋದು.
ಮೋಸ್ಟ್ಲಿ ಮೋಸ್ಟ್ಲಿ ಪುಳಿಯೋಗರೆ ಇರ್ಬೋದು.
ಮೋಸ್ಟ್ಲಿ ಪುಳಿಯೋಗರೆ. 5 5 ರುಪೀಸ್ ಏನಾರು ನಮ್ಮ ಅಣ್ಣಂಗೆ 5 ರೂಪಾಯಿಗೆ ಏನಾರ ಬೇಕಂತೆ.
ಕಾಸು ಕೊಟ್ಟಿಲ್ವಾ? ಸರಿ, ಬಾಯ್ ಬಾಯ್, ಬರಲ್ಲ, ಟೈಮ್ ಆಯಿತು.
ಬಾಯ್.
ಬಾಯ್
She bye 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 bye.
bye. ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಎಲ್ಲಿಗೆ ಅಂತ ಹೇಳ್ತೀನಿ ಅಂದೆ ಅಲ್ವಾ? ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಹೋಗ್ತಾ ವ್ಲಾಗಲ್ಲಿ ಸಿಗ್ತೀನಿ, ಬನ್ನಿ.
ತೋರ್ಸು. ಬಾಯ್.
ಫ್ರೆಂಡ್ಸ್, ಇವಾಗ ಹೊರಟಿದ್ದೀವಿ. ನಾವು ಹೊರಟಿರೋದು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಉಳ್ಳೇನಹಳ್ಳಿ ಅಂತ ಹೇಳ್ಬಿಟ್ಟು. ಅದು ಬಂದು ನನ್ನ ತಂದೆ ಮನೆ ದೇವರು ಶ್ರೀ ಮಾಯಮ್ಮ ದೈತಮ್ಮ ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ದೇವ್ರುಗಳ ಹೆಸರು. ಈ ದೇವ್ರಿಗೆ ನಾವು ಹಿಂದೆ ಒಂದೂವರೆ ತಿಂಗಳ ಹಿಂದೆ ದೇವ್ರ ಕಾರ್ಯ ಮಾಡಿದ್ವಿ. ಅಲ್ಲೇ ದೇವಸ್ಥಾನದ ಹತ್ರನೇ ಹೋಗಿ ದೇವ್ರ ಕಾರ್ಯನ ಮಾಡ್ಕೊಂಡು ಬಂದಿದ್ವಿ. ಆವಾಗ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದಿದ್ವಿ. ಮತ್ತೆ ಹೋಗಿ ಮಾಡಬೇಕು, ಪೂಜೆ ಮಾಡಿಸ್ಕೊಬರ್ಬೇಕು ಅಂತ ಹೇಳಿದ್ರಿಂದ ಮತ್ತೆ ಪೂಜೆ ಮಾಡಿಸ್ಕೊಂಡು ಬಂದ್ಬಿಡೋಣ ಅಂತೇಳಿ ಹೊರಟಿದ್ದೀವಿ. ಈಗ ಪೆಟ್ರೋಲ್ ಬಂಕ್ ಹತ್ರ ಬಂದ್ವಿ, ಪೆಟ್ರೋಲ್ ಹಾಕಿಸ್ತಾ ಇದ್ದೀವಿ. ಅವರು ಝೀರೋ ಬಂದೇ ಇರಲಿಲ್ಲ, ಹಾಕ್ತಾಯಿದ್ರು. ಅದಕ್ಕೆ ಫಸ್ಟು ಝೀರೋ ನೋಡಿಕೊಂಡು ಪೆಟ್ರೋಲ್ ಹಾಕ್ಸ್ಕೊಳ್ಳಿ. ಪೆಟ್ರೋಲ್ ಬಂಕ್ಗಳಲ್ಲಂತೂ ತುಂಬಾ ಮೋಸ ಮಾಡ್ತಾರೆ. ಎಲ್ಲ ಬಂಕ್ಗಳಲ್ಲೂ ಅಂತ ಹೇಳೋದಿಲ್ಲ ನಾನು, ಕೆಲವೊಂದು ಬಂಕ್ಗಳಲ್ಲಿ ಸ್ವಲ್ಪ ಫೇಕ್ ಮಾಡ್ತಾರೆ. ಬಟ್ ನಾವು ನಮ್ಮ ಹುಷಾರಲ್ಲಿ ಇದ್ಕೊಂಡು ನಾವು ಪೆಟ್ರೋಲ್ ಹಾಕ್ಸ್ಕೊಳ್ಳೋದು ಒಳ್ಳೆಯದಲ್ವಾ.
ಇಲ್ಲಿ ಪರವಾಗಿಲ್ಲ, ಮೈಲೇಜ್ ಎಲ್ಲ ಚೆನ್ನಾಗಿ ಬರುತ್ತೆ. ಇದು ತುಂಗಾನಗರ ಮೇನ್ ರೋಡಲ್ಲಿ ಬರುತ್ತೆ ಪೆಟ್ರೋಲ್ ಬಂಕು. ಇವಾಗ ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಏರೆಲ್ಲ ಇಡಿಸ್ಕೊಂಡು ಹೊರಟ್ವಿ. ಇದು ಬಂದು ಏರೋವಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ. ತುಂಬ ಜನಕ್ಕೆ ಸುಂಕದಕಟ್ಟೆ ಅಕ್ಕಪಕ್ಕ ಇರೋರಿಗೆ ಗೊತ್ತಿರುತ್ತೆ ಏರೋವಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ತುಂಬಾ ಜೋರಾಗಿ ಜಾತ್ರೆ ನಡೆಯುತ್ತೆ. ಯಾವ ಟೈಮಲ್ಲಿ ಅಂದರೆ ಸಂಕ್ರಾಂತಿ ಹಬ್ಬ ಆಗುತ್ತಲ್ಲ, ಸಂಕ್ರಾಂತಿ ಹಬ್ಬಕ್ಕೆ ತುಂಬ ಜೋರು ಜಾತ್ರೆ ನಡೆಯುತ್ತೆ. ಬಟ್ ನಾನೇ ಒಂದೇ ಒಂದು ವರ್ಷ ಹೋಗಿದ್ದೀನಿ ಅಷ್ಟೇ, ಹೋಗೋಕ್ಕೆ ಆಗಿಲ್ಲ. ಈ ವರ್ಷ ಖಂಡಿತ ಆದರೆ ಹೋಗಿ ವಿಡಿಯೋ ಮಾಡ್ಕೊಂಡು ಬರ್ತೀನಿ. ಸಂಡೇ ಆದ್ರೂ ನೋಡ್ತಾ ಇರ್ಬೋದು ರೋಡಲ್ಲಿ ಎಷ್ಟು ವೆಹಿಕಲ್ಸ್ ಓಡಾಡ್ತಾ ಇದೆ ಅಂತ. ಸಂಡೇನೇ ಜಾಸ್ತಿ ಓಡಾಡ್ತವೆ ಇವಾಗ ಅಂತ ಹೇಳ್ಬೋದು. ಫಸ್ಟೆಲ್ಲ ಕೆಲಸಗಳಿಗೆ ಹೋಗೋದಕ್ಕೆ ಇದು ಮಾಡೋದಕ್ಕೆ ವೆಹಿಕಲ್ಸು ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಇದ್ವಿ. ಬಟ್ ಇವಾಗ ವೀಕೆಂಡ್ಸ್ಗಳಲ್ಲಂತೂ ಸಿಕ್ಕಾಬಟ್ಟೆ ಟ್ರಾಫಿಕ್ ಜಾಮ್ ಆಗುತ್ತೆ. ಯಾಕೆಂದರೆ ಆ ಕಡೆ ಊರುಗಳ ಸೈಡ್ ಹೋಗೋರು ಇರ್ತಾರಲ್ವ. ಈಗ ತುಂಬ ಜನ ಬೆಂಗಳೂರು ಬಿಟ್ಟು ಆಲ್ಮೋಸ್ಟ್ ಎಲ್ಲ ಊರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಊರಿಗೆ ಹೋಗಿ ಬಂದು ಮಾಡೋರು ಕೂಡ ಇದ್ದಾರೆ. ವಾರಕ್ಕೆ ಒಂದ್ಸಲ ಊರಿಗೆ ಹೋಗಿ ಬರೋದು, ಇಲ್ಲಿ ಏನು ಕೆಲಸ ಮಾಡೋದು, ಊರಲ್ಲೂ ಕೆಲಸ ಮಾಡೋದು, ಆ ಥರ ಮಾಡೋದ್ರಿಂದ ವೆಹಿಕಲ್ಸ್ಗಳಂತೂ ಸಿಕ್ಕಾಪಟ್ಟೆ ವೆಹಿಕಲ್ಸ್ಗಳು ನೋಡ್ತಾ ಇರ್ಬೋದು. ಈಗ ನಾವು ಹೊರಟಿರೋದು ಮಾಗಡಿ ಕಡೆಯಿಂದ. ನಾವು ಈ ಕಡೆ ಮದ್ದೂರು ಸೈಡಿಂದನೂ ಹೋಗ್ಬೋದು, ಮದ್ದೂರು, ಕೌಡ್ಲೆ, ಕೊಪ್ಪ ಆ ಥರನೂ ಬರ್ಬೋದು. ಬಟ್ ನಮಗೆ ಆ ರೂಟು ಸ್ವಲ್ಪ ಲಾಂಗ್ ಆಗುತ್ತೆ. ನಾವು ಬಿಡದಿಗೆ ಹೋಗಿ ಬಿಡದಿಯಿಂದ ರಾಮನಗರ, ಚನ್ನಪಟ್ಟಣ ಮತ್ತು ಮದ್ದೂರಿಗೆ ಬಂದು ಮತ್ತು ಆಮೇಲೆ ನಾವು ಇಲ್ಲಿ ಗುಳ್ಳೇನಹಳ್ಳಿಗೆ ಬರೋದ್ರಿಂದ ರೋಡ್ ಚೆನ್ನಾಗಿದೆ, ಬಟ್ ನಮಗೆ ಸ್ವಲ್ಪ ಲಾಂಗ್ ಆಗುತ್ತೆ. ನಾವು ಯಾವಾಗಿದ್ರೂ ಹೀಗೆ ಹೋಗೋದು, ಮಾಗಡಿ ರೂಟೇ ಹೋಗ್ಬಿಡ್ತೀವಿ. ಮಾಗಡಿ ರೂಟಿಂದ ಸ್ವಲ್ಪ ನಮಗೆ ಅದು ಗೊತ್ತಿರೋ ರೋಡಲ್ವ, ಹತ್ರ ಆಗುತ್ತೆ. ಮತ್ತು ಹೋಗಿದ್ದು ಬಂದಿದ್ದು ಕಾಣಿಸೋದೇ ಇಲ್ಲ. ಈಗ ರೋಡೆಲ್ಲ ತುಂಬ ಚೆನ್ನಾಗಿದೆ. ಬಟ್ ಮಾಗಡಿಗೆ ಹೋಗೋವರೆಗೂ ಸ್ವಲ್ಪ ಅಲ್ಲಲ್ಲಲ್ಲೇ ಸ್ವಲ್ಪ ಪ್ಯಾಚಸ್ಸು ರೆಡಿ ಮಾಡ್ತಾ ಇದ್ದಾರೆ. ಬಟ್ ಮಾಗಡಿ ಬಿಟ್ಟರಂತೂ ಫುಲ್ಲು ದೇವಸ್ಥಾನದವರೆಗೂ ತುಂಬಾ ಚೆನ್ನಾಗಿದೆ ರೋಡು. ದೇವಸ್ಥಾನದ ಹತ್ತತ್ರ ಸ್ವಲ್ಪ ರೋಡು ಸ್ವಲ್ಪ ಪ್ರಾಬ್ಲಮ್ ಅಷ್ಟೇ, ಅದು ಬಿಟ್ಟರೆ ರೋಡು ಎಲ್ಲ ಕಡೆ ಚೆನ್ನಾಗಿದೆ. ನಮ್ಮ ಮಾಯಮ್ಮನ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಶಕ್ತಿ ದೇವತೆ. ಇಲ್ಲಿ ಮಾರ್ಚ್ ಟೈಮು, ಏಪ್ರಿಲ್ ಟೈಮಲ್ಲಿ ಜಾತ್ರೆ ನಡೆಯುತ್ತೆ. ಆ ಟೈಮಲ್ಲಂತೂ ಸಖತ್ತು ಜನ ಸೇರ್ತಾರೆ, ತುಂಬ ಚೆನ್ನಾಗಿ ಜಾತ್ರೆ ನಡೆಯುತ್ತೆ. ನೈಟ್ ಫುಲ್ಲು ಜಾತ್ರೆ ನಡೆಯುತ್ತೆ ಅಂತ ಹೇಳ್ಬೋದು. ನಮ್ದು ಏನಿದ್ರೂ ಸಾಯಂಕಾಲ ಸ್ಟಾರ್ಟ್ ಆದರೆ ಜಾತ್ರೆ ಫುಲ್ಲು ರಾತ್ರಿ ನೈಟು ಜಾತ್ರೆ ಎಲ್ಲ ಇರುತ್ತೆ. ಮಂಡೆ ಕೊಡೋದು, ಅದೇ ಮಕ್ಕಳಿಗೆ ಮುಡಿ ತೆಗ್ಸೋದು ಎಲ್ಲ ಪ್ರತಿಯೊಂದು ಕೂಡ ನಮಗೆ ಆವಾಗಲೇ ಮಾಡಿಸ್ಬೇಕಾಗುತ್ತೆ. ಚೆನ್ನಾಗಿರುತ್ತೆ ಜಾತ್ರೆ. ಈಗ ಒಂದು ಸ್ವಲ್ಪ ದಿನದ ಹಿಂದೆ ನಮ್ಮದು ಜಾತ್ರೆದು ಕಲಾ ಮಾಧ್ಯಮದವರು ಕೂಡ ವಿಡಿಯೋ ಮಾಡಿದ್ದಾರೆ. ಅದನ್ನು ಹಸ್ರಬ್ಬ ಅಂತ ಹೇಳ್ತಾರೆ, ಆ ಹಬ್ಬದ್ದು ವಿಡಿಯೋ ಮಾಡಿದ್ದಾರೆ ಕಲಾ ಮಾಧ್ಯಮದಲ್ಲಿ ಇದೆ ವೀಡಿಯೋಸು. ಇವಾಗ ಆಲ್ಮೋಸ್ಟ್ ಮಾಗಡಿಗೆ ತಲುಪಿದ್ವಿ. ಇನ್ನು ಟಿಫನ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಟಿಫನ್ ಮಾಡ್ಕೊಂಬಿಡೋಣ. ಇನ್ನು ಹೋಗೋದಕ್ಕೆ ಒಂದು 1.5 ಅವರ್ ಮೇಲೆ ಆಗುತ್ತೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ನಾವು ಬೆಂಗಳೂರಿಂದ ದೇವಸ್ಥಾನಕ್ಕೆ ಹೋಗುವಷ್ಟರಲ್ಲಿ 3 ಅವರ್ಸ್ ಆಗಿಬಿಡುತ್ತೆ. ಅದಕ್ಕೇ ಸರಿ ಟಿಫನ್ ಮಾಡಿಬಿಡೋಣ ಲೈಟಾಗಿ ಅಂತ ಹೇಳ್ಬಿಟ್ಟು ಟಿಫನ್ ಮಾಡ್ತಾಯಿದ್ದೀವಿ. ಅವರು ಯಾಕೋ ಎಣ್ಣೆದೇನು ತಿನ್ನೋಕ್ಕಾಗ್ತಾಯಿಲ್ಲ ಅಂತೇಳ್ಬಿಟ್ಟು ಇಡ್ಲಿ ಮತ್ತು ವಡೆ ತೊಗೊಂಡ್ರು. ಈಗ ನಮ್ಮ ಮನೆಯವರು ಸಾರಿ ಇಡ್ಲಿ ವಡೆ ತೊಗೊಂಡ್ರು, ನಾನು ಸೆಟ್ ಮಸಾಲೆ ದೋಸೆ ಅಂತೇಳಿ ತೊಗೊಂಡೆ. ನಾವು ಜಾಸ್ತಿ ಊರಿ ಕಡೆ ಹೋಗ್ಬೇಕಾದ್ರೆ ನಾವು ಇದೇ ಹೋಟೆಲಿಗೆ ಬಂದು ನಾವು ಟಿಫನ್ ಮಾಡಿಕೊಂಡು ಹೊರಡ್ತೀವಿ. ಇದು ಮಾಗಡಿ ಬಸ್ ಸ್ಟಾಪಲ್ಲೇ ಇದೆ, ಗುರು ವೈಭವ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದು ನಾವು ಟಿಫನ್ ಮಾಡಿಕೊಂಡು ಹೋಗ್ತೀವಿ. ಯಾಕಂದರೆ ಇಲ್ಲಿ ಸ್ವಲ್ಪ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ, ನಮಗಿಷ್ಟ. ಅದಕ್ಕೋಸ್ಕರ ಊರಿಗೆ ಹೋಗುವಾಗ ಬರುವಾಗಲೂ ಅಷ್ಟೇ ಒಂದು ಕಾಫಿನಾರು ಕುಡಿದು ನಾವಿಲ್ಲಿಂದ ಬರ್ತೀವಿ. ತುಂಬ ಚೆನ್ನಾಗಿರುತ್ತೆ. ಈಗ ಟಿಫನ್ ಎಲ್ಲ ಮಾಡಿ ಮತ್ತೆ ನಾವು ದೇವಸ್ಥಾನದ ಕಡೆ ಹೊರಡೋಣ. ಆಗಲೇ ಹೇಳಿದಾಗೆ ನಮ್ಮ ದೇವ್ರದ್ದು ತುಂಬಾ ಮಹಿಮೆ ಇದೆ, ಒಂದು ಕಥೆನೇ ಇದೆ ಅದ್ರ ಬಗ್ಗೆ. ಬಟ್ ಅದು ಕತೆ ನನಗೆ ಅಷ್ಟಾಗಿ ಹೇಳೋಕ್ಕೆ ಬರಲ್ಲ, ನನಗೆ ಗೊತ್ತಿರೋ ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಒಂದ್ಸಲಿ ಮಾಯಮ್ಮ, ಉತ್ತದ ಮಾಯಮ್ಮ ಅಂತೇಳಿ ಫಸ್ಟು ಕರೀತಾರೆ ಮಾಯಮ್ಮನಿಗೆ. ಮಾಯಮ್ಮ ಉತ್ತದಿಂದ ಬಂದಿರೋದು. ಹಿಂಗೆ ಹಸು ಮೇಯ್ಸೋಕ್ಕೆ ಒಬ್ಬರು ಹೋಗಿರ್ತಾರಂತೆ. ಯಾರೋ ಹೇಳಿರೋದನ್ನ ನಾನು ಕೇಳಿ ತಿನ್ಕೊಂಡಿರೋದು. <laughs> ಏನಾದರೂ ಇದರಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನನಗೆ ಗೊತ್ತಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಷ್ಟೇ ಹೇಳ್ತಾ ಇದ್ದೀನಿ. ಒಂದು ಬಾರಿ ಹಸು ಮೇಯ್ಸೋಕ್ಕೆ ಅಂತ ಒಬ್ಬರು ಹಳ್ಳಿಯವರು ಹೋಗಿದ್ದಾಗ ಹಸು ಮೇಯಿಸ್ಕೊಂಡು ಬರ್ತಿರ್ತಾರಂತೆ. ಒಂದು ಹಸು ಡೈಲಿ ಹೋಗಿ ಒಂದು ಹುತ್ತದ ಮೇಲೆ ಹಾಲನ್ನ ಕರೀತಾ ಇರುತ್ತಂತೆ. ಡೈಲಿ ಹಿಂಗೆ ಮಾಡ್ತಿರುತ್ತಂತೆ. ಅದು ತುಂಬ ದಿನದಿಂದ ಇವರು ಯಾಕೋ ಮನೇಲಿ ಹಸು ಹಾಲು ಕೊಡ್ತಿಲ್ಲ ಹಾಲು ಕೊಡ್ತಿಲ್ಲ ಅಂತಿರ್ತಾರಂತೆ. ಬಟ್ ಈ ಹಸು ಹೋಗಿ ಹುತ್ತದ ಹತ್ರನೇ ಹಾಲು ಕರೀತಿರುತ್ತಂತೆ. ಅದಕ್ಕೆ ಒಬ್ಬರು ಅವರು ಆ ಹಸು ಮಾಲೀಕರು ಏನಿರ್ತಾರಲ್ಲ ಅವರು ಇವತ್ತು ನೋಡೇ ಬಿಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಹಸು ಹಿಂದೆನೇ ಹೋಗ್ತಾರಂತೆ. ಹಸು ಹಿಂದೆನೇ ಹೋದಾಗ ಹಸು ಒಂದು ಹುತ್ತದ ಹತ್ರ ಹೋಗ್ಬಿಟ್ಟು ಹಾಲನ್ನ ಕರಿತಾ ಇರುತ್ತಂತೆ. ಆಗ ಓ ನೀನು, ನಾವು ಇದು ಮಾಡ್ತೀವಿ, ನೀನು ಬಂದು ಇಲ್ಲಿ ಹುತ್ತದಲ್ಲಿ ಹಾಲು ಕರಿತಾ ಇದೀಯಾ ಅಂತ ಹೇಳ್ಬಿಟ್ಟು ಆ ಹಸು ಕೆಚ್ಚಲ್ಗೆನೆ ಕೊಡ್ಲಿಯಿಂದನೇ ಹೊಡಿತಾರಂತೆ. ಆ ಕೊಡ್ಲಿಯಿಂದ ಹೊಡೆದಿದ್ದು ಏಟು ಹಸು ತಪ್ಪಿಸ್ಕೊಂಡಾಗ ಹುತ್ತದ ಮೇಕೆ ಬೀಳುತ್ತಂತೆ. ಆ ಹುತ್ತದಿಂದ ರಕ್ತ ಬರೋದಕ್ಕೆ ಸ್ಟಾರ್ಟ್ ಆಗುತ್ತಂತೆ. ಆ ರಕ್ತ ಬರ್ತಿದ್ದಿದ್ದು ನೋಡಿಬಿಟ್ಟು ಭಯ ಪಟ್ಕೊಂಡು ಹಸುನ ಅಲ್ಲೇ ಬಿಟ್ಟು ಅವರು ಓಡೋಗ್ತಾರಂತೆ ಮನೆಗೆ. ಹಸು ಕೆತ್ಲಿಗೆ ಬೀಳಲಿಲ್ಲ, ಹುತ್ತಿಗೆ ಬಿತ್ತು. ಹುತ್ತದಿಂದ ರಕ್ತ ಬರೋದಕ್ಕೆ ಸ್ಟಾರ್ಟ್ ಆಗುತ್ತಂತೆ. ಇವರು ಭಯಪಟ್ಟು ಕೊಡ್ಲಿನೂ ಅಲ್ಲೇ ಬಿಸಾಕ್ಬಿಟ್ಟು ಮನೆಗೆ ಹೋಗ್ಬಿಡ್ತಾರಂತೆ. ಮನೆಗೆ ಹೋಗಿ ಮಲ್ಕೊಂಡಾಗ ಅವರಿಗೆ ರಾತ್ರಿ ಕನಸಲ್ಲಿ ಅಮ್ಮ ಹೋಗಿ, ನಾನು ಹುತ್ತದ ಮಾಯಮ್ಮ, ನಿಮ್ಮ ಊರನ್ನ ನಾನು ಕಾಯಕ್ಕೆ ಬಂದಿದ್ದೀನಿ, ನಾನು ಇಲ್ಲೇ ನೆಲೆ ನಿಲ್ಲಬೇಕು, ನನಗೆ ಒಂದು ನೆಲೆ ಮಾಡು ಅಂತೇಳಿ ಕೇಳ್ಕೊತಾಳಂತೆ. ಅದಕ್ಕೋಸ್ಕರ ಇವರಿಗೆ ಕನಸಲ್ಲಿ ಬಂದಿದ್ದರಿಂದ ಊರವ್ರನ್ನೆಲ್ಲ ಕರೆದು ಎಲ್ಲರ ಹತ್ರನೂ ಮಾತಾಡಿ ಹಿಂಗೆ ನಾನು ಕನಸಲ್ಲಿ ಕಂಡಿದ್ದೀನಿ ಅಂತೇಳಿ ಆ ಜಾಗಕ್ಕೆ ಎಲ್ಲರನ್ನೂ ಕರ್ಕೊಂಡೋಗಿ ತೋರಿಸ್ತಾರಂತವರು. ಆಗ ಎಲ್ಲರೂ ಆ ರಕ್ತ ಬರ್ತಿರೋದನ್ನು ನೋಡಿ ಈ ಮಹಿಮೆ ತುಂಬ ಜೋರಾಗಿದೆ ಅಮ್ಮಂದು ಅಂತೇಳಿ ಎಲ್ಲರೂ ಸೇರಿ ಅಮ್ಮನಿಗೆ ಒಂದು ಗುಡಿನ ಕಟ್ತಾರಂತೆ. ಆ ಗುಡಿ ಕಟ್ಟಿದ ಮೇಲೆ ಮಾಯಮ್ಮ ಅಲ್ಲಿ ನೆಲೆ ಊರ್ತಾಳೆ. ಆ ಮಾಯಮ್ಮ ಅಲ್ಲಿ ನೆಲೆ ಊರಿದ ಮೇಲೆ ಪಕ್ಕದಲ್ಲೇ ಒಬ್ಬಳು ರಾಕ್ಷಸಿ ಇರ್ತಾಳೆ. ಅವಳ ಹೆಸರು ಬಂದು ದೈತಮ್ಮ. ಅವಳೇನು ಮಾಡ್ತಿರ್ತಾಳಂತೆ, ದಿನಾ ಒಂದೊಂದು ಎಣಗಳನ್ನ ತಿಂತಿರ್ತಾಳಂತೆ. ಅದರಿಂದ ಇವಳು ಮಾಯಮ್ಮ ಈ ದೈತಮ್ಮ ಬಂದು ಬಂದು ದಿನ ಈಗ ಒಂದೊಂದು ಎಣಗಳು ತಿಂತಾಯಿದ್ರೆ ಊರಿನಲ್ಲಿ ಜನಗಳನ್ನ ಇರೋಕ್ಕೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಅವಳನ್ನ ಸೆರೆ ಹಿಡಿದು ತೊಗೊಂಬಂದು ಇವಳ ಪಕ್ಕದಲ್ಲೇ ಕೂರಿಸ್ಕೊತಾಳೆ. ಮಾಯಮ್ಮ, ದೈತಮ್ಮ, ಉಮಾ ಮಹೇಶ್ವರಿ ಈ ಮೂರು ದೇವರು ಒಂದೇ ದೇಗುಲದ ಒಳಗಡೆ ಇದೆ. ಅವಳನ್ನ ಕರ್ಕೊಂಬಂದು ಒಳಗಡೆ ಕುಂಡ್ರಿಸ್ಕೊಂಡು ಕೇಳ್ಕೊತಾಳಂತೆ ಅವಳು, ನನಗೆ ವರ್ಷಕ್ಕೊಂದಾದ್ರೂ ಹೆಣ ಬೇಕಾಗುತ್ತೆ ಅಂತ ಕೇಳಿದಾಗ, ಆಯಿತು ನಿನಗೇನು ಬೇಕೋ ಬಲಿ ನಾನು ಕೊಡಿಸ್ತೀನಿ ವರ್ಷಕ್ಕೊಂದು ಅಂತೇಳಿ ಅವಳ ಪಕ್ಕದಲ್ಲೇ ಕೂರಿಸ್ಕೊಂಡು ಅವಳಿಗೂ ಕೂಡ ಒಂದು ಸ್ಥಾನ ಕೊಟ್ಟು ಅವಳಿಗೂ ಒಂದು ಪೂಜೆ ಕೊಡ್ತಾಳೆ. ಅದಕ್ಕೆ ಫಸ್ಟು ಏಪ್ರಿಲ್ ತಿಂಗಳಲ್ಲಿ ದೊಡ್ಡ ಹಬ್ಬ ಆಗುತ್ತೆ, ಅದು ಮಾಯಮ್ಮ ದೈತಮ್ಮ ಜಾತ್ರೆ ಅಂತಲೇ ಆಗುತ್ತೆ. ಅದನ್ನು ಮಾಯಮ್ಮಗೋಸ್ಕರನೇ ಮಾಡ್ತಾರೆ. ಇನ್ನೊಂದು ಒಂದು 3-4 ತಿಂಗಳು ಬಿಟ್ಟು ಹಸ್ರಬ್ಬ ಅಂತ ಮಾಡ್ತಾರೆ. ಆವಾಗ ದೈತಮ್ಮನಿಗೆ ಜಾತ್ರೆ ಮಾಡಿ ಅವಳಿಗೆ ಪ್ರಿಯವಾಗಿರೋದು ಅಂದರೆ ಹಂದಿ, ಅದನ್ನು ಕಡಿದು ಹಬ್ಬನ ಮಾಡ್ತಾರೆ. ಹಸ್ರಬ್ಬನ ತುಂಬಾ ಜೋರಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಇವಾಗ ನೆಕ್ಸ್ಟ್ ಮಂತು ಹಬ್ಬ ಇದೆ, 6ನೇ ತಾರೀಕು 7ನೇ ತಾರೀಕು ಹಬ್ಬ ಇದೆ. ತುಂಬ ಜನ ಸೇರ್ತಾರೆ, ಹರಕೆಗಳನ್ನ ತೀರಿಸ್ತಾರೆ ದೈತಮ್ಮನಿಗೆ, ಆ ಹಬ್ಬನ ಮಾಡ್ತಾರೆ. ಮತ್ತು ಇಲ್ಲಿ ಜಾತ್ರೆ ಏನು ನಡೆಯುತ್ತಲ್ವ, ಏಪ್ರಿಲ್ ತಿಂಗಳಲ್ಲಿ, ಸಾರಿ ಮಾರ್ಚ್ ಎಂಡಲ್ಲೇ ಬರುತ್ತೆ ಜಾತ್ರೆ. ಅದು ಆಲ್ಮೋಸ್ಟ್ ಮಾರ್ಚ್ ಎಂಡಲ್ಲಿ ಜಾತ್ರೆ ಬರುತ್ತೆ. ಆ ಜಾತ್ರೆ ಒಳಗಡೆ, ಜಾತ್ರೆ ಮುಗಿದು ಬುಧವಾರ ದಿನ ಎಲ್ಲಾದರೂ ಸುತ್ತ ಏಳಹಳ್ಳಿ ಒಳಗಡೆ ಒಂದು ಸಾವಿನ ಸುದ್ದಿ ಬಂದೇ ಬರುತ್ತೆ. ಆವಾಗಲೇ ಹೇಳಿದ್ನಲ್ಲ, ಮಾಯಮ್ಮ ದೈತಮ್ಮನಿಗೆ ಮಾತು ಕೊಟ್ಟ ಹಾಗೆ ವರ್ಷಕ್ಕೊಂದು ಬಲಿನ ಅವಳಿಗೆ ಎಲ್ಲೇ ಇದ್ರೂ ವರ್ಷಕ್ಕೊಂದು ಬಲಿನ ಕೊಡಿಸ್ತಾಳೆ ಅಂತಲೇ ಇದು ಪ್ರತೀತಿ ಇರೋದು. ಅದಕ್ಕೋಸ್ಕರ ಜಾತ್ರೆ ಆದ ಬೆಳಿಗ್ಗೆನೇ ಇಲ್ಲಿ ಒಂದು ಸಾವಿನ ಸುದ್ದಿ ಕೇಳೇ ಕೇಳುತ್ತೆ. ಈಗ ನಾವು ಆಲ್ಮೋಸ್ಟು ದೇವಸ್ಥಾನದ ಹತ್ರ ಬಂದ್ವಿ ನೋಡಿ. ಇದೇ ನಮ್ಮ ಮನೆ ದೇವರ ದೇವಸ್ಥಾನ, ಶಕ್ತಿ ದೇವತೆ, ನಮ್ಮ ಆರಾಧ್ಯ ದೈವತೆ ಮಾಯಮ್ಮ ದೈತಮ್ಮ ಚಿಕ್ಕಮ್ಮನ ದೇವಸ್ಥಾನ. ಚಿಕ್ಕಮ್ಮನ ದೇವಸ್ಥಾನ ಬಂದು ಸ್ವಲ್ಪ ಪಕ್ಕದಲ್ಲಿದೆ. ಇದು ಬಂದು ಇಲ್ಲೇ ದೇವಸ್ಥಾನ ಮೇಯ್ನಲ್ಲೇ ನಮಗೆ ಮಾಯಮ್ಮ ದೇವಿ ಸನ್ನಿಧಿ ಅಂತ ಹೇಳ್ಬಿಟ್ಟು ಬರುತ್ತೆ. ನನಗೆ ತುಂಬಾ ಖುಷಿಯಾಯಿತು. ಬೇಗನೆ ತಲುಪಿಟ್ವಿ, ಬಂದು ಪೂಜೆ ಮಾಡಿಸಿದ್ವಿ. ಸರಿ ಫ್ರೆಂಡ್ಸ್, ಕತೆ ಮುಂದುವರಿಸ್ತೀನಿ. ನನಗೆ ಗೊತ್ತಿರೋಷ್ಟು ನಿಮಗೆ ಹೇಳ್ತಾ ಇದ್ದೀನಿ. ಹಿಂಗೆ ಆ ಥರ ಆಗುತ್ತೆ. ಮತ್ತು ಬುಧವಾರದ ದಿನ ಏನಿರುತ್ತೆ, ದೇವರಿಗೆ ಬಲಿ ಕೊಡ್ತಾರಲ್ವ, ಬಲಿ ಕೊಟ್ಟು ಅವಳಿಗೆ ನೈವೇದ್ಯನ ಹಂದಿದು ಪ್ರಸಾದ ಮಾಡಿರ್ತಾರಲ್ವ, ಅದನ್ನು ದೇವ್ರ ಪ್ರಸಾದನ ಅವಳಿಗೆ ಎಡೆ ಇಟ್ಟು ಅವಳಿಗೆ ಒಂದು ಕೊಳಗ ಸುಣ್ಣ, ಅಡಿಕೆ, ಎಲೆ ಈ ಥರ ಏನೋ ಹೇಳ್ತಾರೆ. ಅಷ್ಟೆಲ್ಲ ಅವಳ ಮುಂದೆಲಿ ಇಟ್ಟು ದೇವ್ರ ಮುಂದೆ ನೈವೇದ್ಯ ಮಾಡಿ ಬಾಗ್ಲಾಕೊಂಡು ಬರ್ತಾರಂತೆ. ದೇವರು ಅಮ್ಮ ಬಂದು ಊಟ ಮಾಡಿ ಅವಳು ಎಲೆ ಅಡಿಕೆ ಹಾಯ್ಕೊಂಡು ಒಂದು ಒನಕೆ ಇಟ್ಟಿರ್ತಾರಂತೆ ಅವಳು ಹಲ್ಲು ಚುಚ್ಕೊಳ್ಳೋದಕ್ಕೋಸ್ಕರ. ಆ ಒನಕೆದು ಯಾವಾಗ ಸೌಂಡ್ ಬರುತ್ತೆ ನೋಡಿ, ಆವಾಗ ಅಮ್ಮನಿಗೆ ಉಂಡು ಹೋಗಿದ್ದಾಳೆ, ತೃಪ್ತಿಯಾಗಿದೆ ಅಂತ ಅರ್ಥ ಅಂತೆ. ಇಷ್ಟು ನನಗೆ ಗೊತ್ತಿರೋ ಅಷ್ಟು ಕಥೆನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದರಲ್ಲಿ ಎಷ್ಟು ಸರಿ ಎಷ್ಟು ತಪ್ಪು ಗೊತ್ತಿಲ್ಲ. ಇದರಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ ದಯವಿಟ್ಟು ಕ್ಷಮಿಸಿ. ಏನಾದರೂ ಯಾರಿಗಾದರೂ ಗೊತ್ತಿರೋರು ಕಥೆನ ಖಂಡಿತ ಕಮೆಂಟ್ ಮಾಡಿ. ಇಲ್ಲಿಗೆ ಇವಾಗ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ತಾ ಇದ್ದೀವಿ. ಬನ್ನಿ ಪೂಜೆ ಮಾಡಿಸೋಣ ಫ್ರೆಂಡ್ಸ್.
ವೀಣಾನಮ್ಯಾಃ ಪ್ರಿಯಾನಮ್ಯಾಃ ವರ್ಷಾನಂ ದೇಸ್ಯ ಅಸ್ಯಾಂ ಸಹ ಕುಟುಂಬಾನಾಂ ತಿಪ್ಪೇಸ್ವಾಮಿನಂ ದೇಸ್ಯ ಪೂರ್ಣಿಮಾನಮ್ಯಾಃ ಋತ್ವಿಕ್ನಂ ದೇಸ್ಯ ಗೀತಾನಮ್ಯಾಃ ಮಾರಕಾನಂ ದೇಸ್ಯ ಅಸ್ಯಾಂ ಸಹ ಕುಟುಂಬಾನಾಂ ಲೋಕೇಶ್ನಂ ದೇಸ್ಯ ಭರಣಿ ನಕ್ಷತ್ರ ರೇಖಾನಮ್ಯಾಃ ಸ್ವಾತಿ ನಕ್ಷತ್ರಂ ದೇಸ್ಯ ಸೀತಾನಮ್ಯಾಃ ಪವನ್ಗುಣಾನಂ ದೇಸ್ಯ ಪ್ರಸನ್ನಾನಮ್ಯಾಃ ಅಸ್ಯಾಂ ಸಹ ಕುಟುಂಬಾನಾಂ ಮಹಾದೇವಮ್ಮಾನಂ ದೇಸ್ಯ ಅಸ್ಯಾಂ ಸಹ ಕುಟುಂಬಾನಾಂ.
ಆಯ್ತಾ ದರ್ಶನ? ಹಾಂ, ದರ್ಶನ ಆಯ್ತಾ ಅಂದೆ. ಮಾಯಮ್ಮ ದರ್ಶನ ಆಗೈತೆ, ಈಗ ದೈತಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕು ದರ್ಶನ. ಮನ್ಸಿಗೆ ಸಮಾಧಾನ.
ಇಲ್ವಾ? ಕರ್ಕೊಂಬಂದಲ್ಲ ನೀನು? ಇಲ್ಲ ಅಂತ ನಾನು. ಅವಳಾ?
ನೀನು ಹೋಗು ಅಷ್ಟೇ.
ಈಗ ಅಲ್ಲಿ ದೈತಮ್ಮ ಮತ್ತು ಮಾಯಮ್ಮ ದೇವಸ್ಥಾನಕ್ಕೆ ಪೂಜೆ ಮಾಡಿಸಾಯ್ತು. ಇವಾಗ ಅಲ್ಲಿ ಚಿಕ್ಕಮ್ಮ ದೇವಸ್ಥಾನ ಇದೆ. ಚಿಕ್ಕಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಚಿಕ್ಕಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು, ವಾಯ್ಸ್ ಕೇಳಿಸ್ತಾ ಇದೆಯೇನೋ ಗೊತ್ತಾಗ್ತಾ ಇಲ್ಲ, ನೋಡೋಣ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಏನು ಬೇಕು?
ಒಂದು ದೇವಸ್ಥಾನ ಚೆನ್ನಾಗಿ ಮಾಡೋರಲ್ಲ.
ತೆಪ್ಪ ತೆಪ್ಪ ಐತೆ.
ಹಾಂ, ಮೀನು ಮೀನಿಗೆ
ನೀರೇ ಇಲ್ಲ.
ನೀರೇ ಫುಲ್ ಕಮ್ಮಿ ಆಗ್ಬಿಟ್ಟೈತೆ. ಈ ಕಡೆನೂ ಐತೆ ಕೆರೆ. ಈ ಕಡೆ ಎಲ್ಲ ಇದೆಲ್ಲ ಬೆಳ್ಕೊಂಬಿಟ್ಟೈತೆ. ತೆಂಗಿನ ಮರ ಎಲ್ಲಿ ನೋಡಿದ್ರು ನಮ್ಮ ಊರುಗಳ ಕಡೆ ತೆಂಗಿನ ಮರ ಮಾತ್ರ ಮಿಸ್ ಆಗಲ್ಲ ನೋಡಿ. ಆದ್ರೆ ಯಾಕೆ ಅಷ್ಟೊಂದು ತೆಂಗಿನಕಾಯಿ ರೇಟ್ ಆಗಿದೆಯೋ ನನ್ಗಂತೂ ಗೊತ್ತಿಲ್ಲ. ತೆಂಗಿನ ಮರ ಮಸ್ತ್ ಇದಾವೆ ನೋಡಿ.
ನಾಟ್ಕೋಳಿಗಳು ನೋಡಲ್ಲಿ.
ಆ ಕಡೆ ಎಲ್ಲ ನೋಡಿ ಕಾಣಿಸ್ತಾ ಐತಲ್ಲ ದೂರದಲ್ಲೆಲ್ಲ ತೆಂಗಿನ ತೋಟನೇ. ಇದು ದೊಡ್ಡ ತೊರೆ. ದೊಡ್ಡ ತೊರೆ ಅಂದ್ರೆ ಇದು ಕೌಡ್ಲೆ ಕೆರೆ ಅಂತ. ಕೌಡ್ಲೆ ಕೆರೆ ಮಂಡ್ಯ ಜಿಲ್ಲೆ ಬರುತ್ತೆ. ಗುಂಡುಗುಡ್ಕ ಗುಂಡುಗುಡ್ಕ. ಅದೇ ಈ ಗುಂಡಿ ಯಾವ ಕಡೆ ಇರ್ತದೋ ಆ ಕಡೆ ನೀರ್ ತುಂಬಿರುತ್ತೆ.
ಅದೇ ಮಣ್ಣು ಹೊಡೆದ್ಬಿಟ್ಟಿರ್ತಾರಲ್ಲ ಅಲ್ಲಿ, ಅಲ್ಲೆಲ್ಲ ಮಣ್ಣು ಹೊಡ್ಕೊಂತಾರೆ.
ಹಾ, ಫುಲ್ ಎಲ್ಲ ಮಣ್ಣು ಹೊಡೆದ, ಮಣ್ಣು ಹೊಡೆದಷ್ಟು ಒಳ್ಳೇದೇ ಅಲ್ವಾ, ನೀರ್ ಜಾಸ್ತಿ ತುಂಬುತ್ತೆ. ಕೌಡ್ಲೆ ಕೆರೆ ಇಲ್ಲಿ ಜಾಸ್ತಿ ನೀರೈತೆ ನೋಡಿ. ಇಲ್ಲಿ ಫುಲ್ ಐತೆ ನೀರು. ಕೊರೆ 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 ಕೊರೆ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ಆದ್ರೆ ಇದು ತರೀಕೆರೆ ಅಲ್ಲ, ಕೌಡ್ಲೆ ಕೆರೆ.
ಎಲ್ಲೋಗ್ಬೇಕೀಗ?
ಆ
ಎಲ್ಲಿ ಸುಗ್ನಾಳಿಗ?
ಹಾ, ಅದೇ ಮಾಮಾರ ಹೊಲ.
ಯಾವ
ಮಾಮಾರ ಹೊಲದ ಮೇಲೆ ಸುಗ್ನಳ್ಳಿಗೆ ಹೊಂಟೋಗು.